ನಗರದ ಹೃದಯ ಭಾಗದಲ್ಲಿ ಒಂದು ದೊಡ್ಡ ಕಚೇರಿ ಇತ್ತು. ಆ ಕಚೇರಿಯ ಮಾಲೀಕನು ರಾಜೀವ್ ಶೆಟ್ಟಿ. ಅವನು ಬಹಳ ಶ್ರೀಮಂತ, ಆದರೆ ತನ್ನ ಗರ್ವದಿಂದ ಬಡವರನ್ನು ನೋಡುವ ದೃಷ್ಟಿಕೋನ ಅತಿ ತೊಂದರೆದಾಯಕ. ಅವನ ಕಚೇರಿಯ ಎದುರಲ್ಲೇ ನಿಲ್ಲುತ್ತಿದ್ದ ಚಹಾ ಅಂಗಡಿಯಲ್ಲಿ ರಘು ಪ್ರತಿದಿನ ಚಹಾ ತಯಾರಿಸುತ್ತಿದ್ದ. ಅವನ ಕೆಲಸ ಸಣ್ಣದಾಗಿದ್ದರೂ ಅವನು ಎಲ್ಲರಿಗೂ ಗೌರವದಿಂದ ವರ್ತಿಸುತ್ತಿದ್ದ. ಒಂದು ದಿನ ರಾಜೀವ್ ಕಚೇರಿಗೆ ಬರುತ್ತಿದ್ದಾಗ ತಪ್ಪಾಗಿ ರಘು ತೊಳೆದ ಹಾಸಿಗೆ ಮೇಲೆ ಕಾಲಿಟ್ಟ. ರಾಜೀವ್ ಕೋಪದಿಂದ, ನೀನು ಯಾರು ನನ್ ಶೂಗಳಿಗೆ ಹಾಸಿಗೆ ಹಾಕೋಕೆ? ನಿನ್ನಂತಹವರನ್ನು ನಮ್ಮ ಅಂಗಳದಲ್ಲಿ ಸಹ ನೋಡಬಾರದು ಎಂದು ಕಿರುಚಿದ. ರಘು ತಳಮಳಿಸಿದರೂ ನಗುಮುಗಿದು ಉತ್ತರಿಸಿದ, ನಮಗೆ ಹಣ ಇಲ್ಲವೇಕಾದರೂ ಗೌರವ ಎಲ್ಲರಿಗೂ ಸಮಾನ ಸಾರ್. ನಾನು ನೀಗಿಂತಲೂ ಕಡಿಮೆವನಲ್ಲ. ಅದನ್ನು ರಾಜೀವ್ ಮೌನವಾಗಿ ಕಣ್ತುಂಬಿದ ಅಂಜಲಿ ತನ್ನ ತಂದೆಗೆ ಕೇಳಿಸಿದಳು, ಅಪ್ಪ, ನೀವು ಎಷ್ಟು ಹಣವಿದ್ರೂ ಆತನು ಎಷ್ಟು ಗೌರವದಿಂದ ಮಾತನಾಡಿದಾನೋ ನೋಡಿ. ನಾವೆಲ್ಲ ಜನರ ಮೌಲ್ಯವನ್ನು ಹಣದಿಂದ ಅಳೆಯೋಕೆ ಯೋಚಿಸೋಕೆ ಹೋದಲ್ಲ? ಆ ಮಾತುಗಳು ರಾಜೀವ್ ಮನಸ್ಸಿಗೆ ತಾಕಿದವು. ರಾತ್ರಿ ಅವನು ದೀಪದ ಕೆಳಗೆ ತನ್ನ ಹಳೆಯ ದಿನಗಳನ್ನು ನೆನಪಿಸಿಕೊಂಡ. ಅವನ ತಂದೆ ಕೂಡ ಆ ರೀತಿಯ ಸಣ್ಣ ಉದ್ಯೋಗದಿಂದಲೇ ಜೀವನ ಆರಂಭಿಸಿದ್ದ. ಹೀಗಾಗಿ ಅವನು ಅಂದು ಮುಗಿಯುವ ಹೊತ್ತಿಗೆ ತನ್ನ ಹಿತೋತ್ಪಾದನೆ ಅರಿತುಕೊಂಡ. ಮರುದಿನ ರಾಜೀವ್ ರಘುವಿನ ಬಳಿ ಬಂದು ಕೈ ಚಾಚಿದ, ಕ್ಷಮಿಸು ರಘು, ನಿನ್ನ ಆತ್ಮಗೌರವ ನನಗಿಂತ ಎತ್ತರದಲ್ಲಿದೆ. ನಾನು ನಿನ್ನ ಕೆಲಸವನ್ನು ತಪ್ಪಾಗಿ ಅಂದ್ಕೊಂಡಿದ್ದೆ. ಈ ಕಥೆಯು ನಿಮಗೆ ಇಷ್ಟವಾಯಿತೆ? ಇನ್ನಷ್ಟು ಇದೇ ರೀತಿಯ ಕಥೆಗಳನ್ನು ಕೇಳಲು ಬಯಸುತ್ತೀರಾ?